ಏ, ನಿಂಗೆ ಗೊತ್ತಾ, ನನಗೆ ತುಂಬ ದಿನದಿಂದ ಈ ಬೆನ್ನು ನೋವು ಕಾಡ್ತಾ ಇದೆ ಕಣಪ್ಪ. ಯಾಕೋ, ಏನಾಯ್ತು? ಎಲ್ಲ ಚೆನ್ನಾಗೇ ಇದ್ದೆ? ಗೊತ್ತಿಲ್ಲ, ತುಂಬ ಜರ್ನಿ ಮಾಡಿದೆ, ನೀರು ಕಮ್ಮಿ ಕುಡಿದೆ, ಜೊತೆ ಜೊತೆಗೆ ಸ್ವಲ್ಪ ಸಿಕ್ಕಾಪಟ್ಟೆ ಬೆನ್ನೋವು, ಕಾಲ್ಮಡಿ ಉರಿತಾ ಇದೆ, ವಾಂತಿ ಕೂಡ ಬಂದಂಗೆ ಆಗ್ತಾ ಇದೆ ಮಾರಾಯ. ನೀನು ಹೇಳೋದು ನೋಡಿದ್ರೆ ಮೋಸ್ಟ್ಲಿ ಕಿಡ್ನಿಯಲ್ಲಿ ಹರಳಿರ್ಬೇಕು. ಮೊನ್ನೆ ನಾನು ಡಾಕ್ಟ್ರ್ ಹತ್ರ ಹೋಗಿದ್ದೆ, ಡಾಕ್ಟ್ರು ಇದೇ ಥರದ ಲಕ್ಷಣದ ಬಗ್ಗೆ ಹೇಳ್ತಾ ಇದ್ರು. ಹೌದಾ? ಹಾಗಿದ್ರೆ ಏನು ಮಾಡ್ಬೇಕು ಗುರುವೇ? ನನಗಂತೂ ಸಾಕಾಯ್ತು, ತಡ್ಕೊಳಕ್ಕೆ ಆಗ್ತಿಲ್ಲ ನೋವು. ಆಯುರ್ವೇದದಲ್ಲಿ ಕಿಡ್ನಿ ಹಳ್ಳಿಗೆ ಒಳ್ಳೆ ಔಷಧಿ ಇದೆ ಕಣಪ್ಪ. ನಾನೊಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಹೋಗಿ ಮೀಟ್ ಆಗು, ನಿನಗೆ ಸರಿಯಾಗಿ ಡಾಕ್ಟ್ರು ಸಲಹೆ ಕೊಡ್ತಾರೆ. ಹೌದಾ? ತುಂಬ thanks ಗುರು. ಹೇಳು, ಎಲ್ಲಿ ಬರುತ್ತೆ ಅಡ್ರೆಸ್ಸು? ಶ್ರೀ ಧನ್ವಂತರಿ ಆಯುರ್ವೇದಿಕ್ ಕ್ಲಿನಿಕ್ಕು ಆಯಿತಾ, ಗಜೇಂದ್ರಗಢದಲ್ಲಿ. ಮೊಬೈಲ್ ನಂಬರ್ ಒಂದು ಬರ್ಕೊಂಬಿಡು ಈಗಲೇ, 8884342814. ಓಕೆ ಗುರುವೇ, ತುಂಬ thanks ಆಯಿತಾ.